Nina jote nanna kate serial ಶುಕ್ರವಾರ ಸಂಚಿಕೆಯಲ್ಲಿ ಏನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನಿನ್ನೆ ಸಂಚಿಕೆಯಲ್ಲಿ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋದನ್ನು ಕಂಡುಹಿಡಿದಿರ್ತಾನೆ, ಪ್ರೂವ್ ಮಾಡಿರ್ತಾನೆ. ಆ ಪ್ರೂವ್ ಮಾಡುವಾಗ ಮನೆಯವರೆಲ್ಲ ನಿಂತಿರ್ತಾರೆ. ಫೋನ್ ನಿಂದು ಸರ್ಟಿಫಿಕೇಟ್ ತೊಗೊಂಡು ಬಾ ಅಂತಂದಾಗ ಅದು ಕಳೆದೋಯ್ತು ಅಂತ ಹೇಳ್ತಾಳೆ ಮನಸ್ವಿನಿ, ಅದೇ ಅಶ್ವಿನಿ ಅನ್ನೋ ಹೆಸರಲ್ಲಿ ಬಂದಿರೋಳು. ಸರಿ ಆಯಿತು, ನಿಮ್ಮ ಕಾಲೇಜಿಗೆ ಫೋನ್ ಮಾಡಿ ಕೇಳ್ತೀನಿ, ಮಾತು ಕೊಡ್ತೀನಿ ಮಾತಾಡೊಂದಿದ್ದಕ್ಕೆ. ಸರಿ ಆಯಿತು, ನೀನು ಮಾತಾಡಲ್ವಾ, ನಾನೇ ಮಾತಾಡ್ತೀನಿ ಅಂತ ಫೋನ್ ಮಾಡಿ ಅಜಿತ್ತು ಕೇಳ್ತಾನೆ, ಈ ಬ್ಯಾಚಲ್ಲಿ ಯಾರಾದರೂ ಹೋದ ವರ್ಷ ಬ್ಯಾಚಲ್ಲಿ ನರ್ಸಿಂಗ್ ಕಂಪ್ಲೀಟ್ ಮಾಡಿದ್ದಾರಾ ಅಂತ. ಆ ಥರ ಯಾರೂ ಇಲ್ಲ ಅಂತೇಳಿ ಹೇಳ್ತಾರೆ ಅಲ್ಲಿ. ಆವಾಗ ಪ್ರೂವ್ ಆಗಿ ಹೋಗ್ಬಿಡುತ್ತೆ. ಹಲೋ ಮೇಡಮ್, ನಾನು ನಿನ್ನ ಹತ್ರ ಏನೋ ಕ್ವಶನ್ ಕೇಳ್ತಿದ್ರೆ ನೀನೇನೋ ಕತ್ತೆ ಮುಖ ನೋಡ್ತಿರೋದು, ದೇವಿಯಾನಿ ಕಡೆಗೆ ನೋಡ್ತಿರ್ತಾಳೆ ಅಶ್ವಿನಿ. ಅದಕ್ಕೆ ಏನೋ ಇಬ್ಬರು ಸೇರ್ಕೊಂಡು ಪಾರ್ಟ್ನರ್ ಮೇಲೆ ಕ್ರೈಮ್ ಮಾಡಿದ್ದೀರೇನೋ ಅನ್ನೋ ಥರ ಅಂತೇಳಿ ಅಂತಾಳೆ. ಅದಕ್ಕೆ ಭೂಮಿ, ನಮ್ಗೆ ಯಾರಿಗೂ ಬರದೇ ಇರೋ ಡೌಟು ನಿನಗೆ ಹೆಂಗೆ ಬಂತು, ನಮ್ಗೆ ಯಾರಿಗೂ ಇವಳು ಅಶ್ವಿನಿ ಇವಳು ಮನಸ್ವಿನಿ ಅಲ್ಲ ಅನ್ನೋ ಡೌಟ್ ಬಂದಿರಲಿಲ್ಲ, ನಿನಗೆ ಹೆಂಗೆ ಬಂತು ಅಂತ ಮನೆಯವರು ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ತುಂಬ ಸಲ ಇವಳು ಹಾಸ್ಪಿಟ್ಲಲ್ಲಿ ಇದ್ದೆ ಅಂತ ಹೇಳಿದ್ಲಲ್ಲ, ಆ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದ್ದೀನಿ, ಒಂದು ಸಲಿನೂ ಇವಳು ನನ್ನ ಕಣ್ಣಿಗೆ ಅಲ್ಲಿ ಬಿದ್ದೇ ಇಲ್ಲ. ಅದಾದಮೇಲೆ ನಮ್ಮ ಮನೆಗೆ ನನ್ನ ಕೇರ್ ಟೇಕರ್ ಆಗಿ ಬಂದಳು, ಅದಾದಮೇಲೆ ಅಜ್ಜಿನ ಕೇರ್ ಟೇಕರ್ ಆಗಿ ಮಾಡಿದ್ಲು. ಅಮ್ಮ ಅಜ್ಜಿಗೆ ಹುಷಾರಿಲ್ದಾಗ ಅಜ್ಜಿನೆಲ್ಲ ನೋಡ್ಕೊಂಡ್ಲು. ಅದಾದಮೇಲೆ ಭೂಮಿಗೆ ಹುಷಾರಿಲ್ದಾಗ ಅವಳಿಗೆ ಮಾತ್ರೆ ಕೊಡೋಕೆ ಹೋದಾಗ ಈ ಎಂಥವ್ರು ಹುಷಾರಿಲ್ಲ ಅಂದವ್ರಿಗೆ ಕಾದಿಸಿ ಆರಿಸಿರೋಂಥ ನೀರನ್ನ ಕೊಡ್ತಾರೆ. ಇವಳು ಯಾವಾಗ ತಣ್ಣೀರನ್ನೇ ತೊಗೊಂಡು ಮಾತ್ರೆ ನುಂಗ್ಸೋಕೆ ಹೋದ್ಲು ಒಂಥರ ಅದು ಯಾವ ಥರ ನೋಡ್ಕೋಬೇಕು ಅನ್ನೋ ಅರಿವೇ ಇವಳಿಗೆ ಇರಲಿಲ್ಲ. ಅಜ್ಜಿ ಹುಷಾರಾಗೋದ್ರೊಳಗೆ ಯಾವಾಗ ನಾನೇ ಮನಸ್ವಿನಿ ಅನ್ನೋ ಥರ ಇವಳು ಬೆಳೆದ್ಬಿಟ್ಲೋ, ನನಗೆ ಆವಾಗಲೇ ಡಿಸೈಡ್ ಆದೆ ಇವಳು ಮನಸ್ವಿನಿ ಅಲ್ಲ, ಇವಳು ಯಾರೋ ಫೇಕ್ ಅಂತ. ಅಪ್ಪ ಅದು ದೇವಯಾನಿ ಕಡೆ ನೋಡ್ತಿದ್ದಾಳೆ. ದೇವಯಾನಿ ಕಣ್ಣು ಮಿಸುಕ್ತಾಳೆ, ನಿಮ್ಮ ಅಪ್ಪನಿಗೆ ಶ್ರವಣನಿಗೆ ಏನಾದರೂ ಮಾಡಿ ಪ್ಲ್ಯಾನ್ ಮಾಡು ಅಂತೇಳಿ. ಅಪ್ಪ ಅದು ಅಂತ ಹತ್ಕಂತೇನೋ ಅನ್ನೋಕೆ ಹೋಗ್ತಾಳೆ. ನಮ್ಮ ಮಾಮನ ಅಪ್ಪ ಅಂತ ಅನ್ಬೇಡ, ತುಂಬ ವರ್ಷದಿಂದ ಅವರು ತನ್ನ ಮಗಳನ್ನ ನೋಡಬೇಕು ಅಂತ ಅವರು ಇದು ಮಾಡ್ತಾಯಿದ್ದಾರೆ. ಆ ಜೋರು ಮಾಡಿದ್ಲು ಅಜಿತ್, ಜೋರು ಮಾಡಿದ್ನಲ್ವ ಅಶ್ವಿನಿಗೆ, ಅದೇ ತಕ್ಷಣ ದೇವಯಾನಿ ದೂರ ಇದ್ದವಳು ಹತ್ರಕ್ಕೆ ಬಂದು, ಬಿಡಪ್ಪ ಅಜಿತ್ತು, ಅವಳೇನೋ ಮಾತಾಡೋಕ್ಕೆ ಅಂತ ಹೊರಟಿದ್ದಳೆ, ಸ್ವಲ್ಪ ಮಾತಾಡಲಿ ಅತ್ತೆ, ನಿಮ್ಮ ಬಿಹೇವಿಯರು ನಿಮ್ಮ ನಡತೆ ಎಲ್ಲ ನೋಡ್ತಾ ಇದ್ರೆ ನನಗೆ ಯಾಕೋ ನಿಮ್ಮ ಮೇಲೂ ಡೌಟ್ ಬರ್ತಾಯಿದೆ. ಅಜಿತು ನೀನು ನಿಮ್ಮ ಅತ್ತೆ ಮೇಲೆ ಡೌಟ್ ಪಡ್ತಿದ್ದೀಯಾ ಅಂತಾಳೆ ಅಜ್ಜಿ. ಅತ್ತೆ ಮೇಲೆ ಡೌಟ್ ಇಲ್ಲ ಅಜ್ಜಿ ನನಗೆ ಅತ್ತೆ ಬಗ್ಗೆ ಯಾರೂ ಏನು ಹೇಳೋದು ಬೇಡ, ಆದರೆ ಈ ಮನಸ್ವಿನಿ ಅಂತ ಬಂದಿದ್ದಾಳ ಫೇಕಾಗಿ ಅಶ್ವಿನಿ, ಇವಳು ಮನಸ್ವಿನಿ ಅಲ್ಲ ಅನ್ನೋದನ್ನು ನಾನು ಪ್ರೂವ್ ಮಾಡಿದ್ಮೇಲೂ ಅತ್ತೆ ಈ ಫ್ರಾಡ್ ಮಾತು ಕೇಳು ಅಂತೇಳಿ ಅಂತಿದ್ದಾರಲ್ಲ, ನನಗೆ ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ ಅಂತಾನೆ ಅಜಿತ್ತು. ಹಂಗಲ್ಲಪ್ಪ, ಹಂಗಂತ ನೀನು ಇವಳು ಫೇಕ್ ಅಂತ ಹೇಳಿ ಇದೇ ತಕ್ಷಣ ನಾವು ಮನೆಯಿಂದ ಹೊರಗೆ ಹಾಕೋಕ್ಕಾಗಲ್ಲ, ಜನ ತಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂತಾರೆ, ಇವ್ರಿವ್ರೇ ಏನೋ ಮಾತಾಡಿಕೊಂಡು ಪಾಪ ಮನೆ ಮಗಳಿಗೆ ಅನ್ಯಾಯ ಮಾಡಿದರು ಅಂತೇಳಿ ಅನ್ಕೊಂತಾರೆ, ಅವಳೇನೋ ಹೇಳ್ತಿದ್ದೀನಿ ಅಂತೇಳಿ ಹೇಳ್ತಿದ್ದಾಳಲ್ಲ, ಹೇಳಕ್ಕೆ ಬಿಡು ನೋಡೋಣ, ಅದೇನು ಕೆಲವೊಂದು ಸಲ ನಾವು ಅವ್ರ ಮಾತನ್ನು ಕೇಳಬೇಕಾಗುತ್ತೆ, ಈ ಸಲಿನೂ ಅವಳೇನಾದ್ರೂ ಸುಳ್ಳು ಹೇಳಿದ್ಲು ಅಂದರೆ ನಾನೇ ಕತ್ತಿಡಿದು ಆಚೆ ತಳ್ತೀನಿ ಅಂತ ಅಂತಾಳೆ ದೇವಿಯಾನಿ. ಅದಕ್ಕೆ ಅವ್ನು ಸರಿ ಆಯಿತು, ಅದೇನು ಹೇಳ್ತಾಳೆ ಹೇಳಿ ಅಂತೇಳಿ ಅಂತಾನೆ ಅಜಿತ್ತು. ಅಜಿತ್ನ ಅವ್ರನ್ನೆಲ್ಲ ಸೈಡಿಗೆ ತಳ್ಳಿ ದೇವಿಯಾನಿ ಕಣ್ಣಲ್ಲೇ ಹಿಂಗೆ ಸನ್ನೆ ಮಾಡ್ತಾ, ನೋಡೇ ನಿನಗೆ ಹೇಳ್ತಿರೋ ಮಾತಿನ ಮೇಲೆ ನೀನು ಈ ಮನೇಲಿ ಇರ್ತೀಯಾ ಇಲ್ವಾ ಅನ್ನೋ ಡಿಸೈಡ್ ಆಗುತ್ತೆ, ಅದೇನು ಹೇಳ್ತೀಯಾ ಹೇಳು, ಎಚ್ಚರ ಇರಲಿ ಅಂತೇಳಿ ಸ್ವಲ್ಪ ಕಣ್ಣು ಮಿಸುಕಿಸ್ತಾಳೆ.
ಇಲ್ಲ ಅತ್ತೆ, ಸತ್ಯನೇ ಹೇಳ್ತೀನಿ ಅಂತೇಳಿ ಅಶ್ವಿನಿ ಏನು ಹೇಳ್ತಾಳೆ, ಅಪ್ಪ ಏನಂದರೆ ನಾನು ನರ್ಸಿಂಗ್ ಮಾಡಿಲ್ಲ ನಿಜ, ಆದರೆ ನನಗೆ ನರ್ಸಿಂಗ್ ಮಾಡಬೇಕು, ಈ ವರ್ಷ ಕಾಲೇಜಿಗೆ ಸೇರಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅಲ್ಲಿ ಆಶ್ರಮದಲ್ಲಿ ನನಗೆ ಊಟಕ್ಕೂ ಗತಿ ಇರಲಿಲ್ಲ, ಅಷ್ಟು ಬಡತನ ಇತ್ತು ಅಲ್ಲಿ. ಹಾಗಾಗಿ ನನಗೆ ಇಂಟ್ರೆಸ್ಟ್ ನೋಡಿ ನಮ್ಮ ಆಶ್ರಮದಲ್ಲಿದ್ದ ನಮ್ಮ ದೊಡ್ಡವರು, ನೀನು ಯಾರಾದರೂ ಕೇಳಿದ್ರೆ ನಾನು ನರ್ಸಿಂಗ್ ಮಾಡಿದ್ದೀನಿ ಅಂತ ಹೇಳಮ್ಮ ಅಂದರೆ, ನಾನು ಹಿರಿಯರನ್ನೆಲ್ಲ ಅದು ಮುದುಕರಾದವ್ರನ್ನ ವಯಸ್ಸಾದವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊತಿದ್ದೆ, ಒಳ್ಳೆ ನರ್ಸ್ ನೋಡ್ಕೊಂಡಂಗೆ. ಹಾಗಾಗಿ ನೀನು ಯಾರು ಕೇಳಿದರೆ ನಾನು ನರ್ಸೇ ಅಂತ ಹೇಳು ಅಂತೇಳಿ ಅಂದರು ಅಷ್ಟೇ. ಈ ವರ್ಷ ನಾನು ಕಾಲೇಜಿಗೆ ಸೇರಬೇಕು ಅಂತಿತ್ತು, ಬಟ್ ನಾನು ಬಡತನದಿಂದ ಸೇರೋಕ್ಕಾಗಲಿಲ್ಲ ಅಂತ ಒಂದು ಹೊಸ ಸ್ಟೋರಿನೇ ಕಟ್ಬಿಡ್ತಾಳೆ ಅಶ್ವಿನಿ. ಅಜಿತ್ತು ನಂಬೇಡಿ ಮಾವ ಇವಳನ್ನ, ಇವಳು ಮತ್ತೆ ಕತೆ ಕಟ್ತಾ ಇದ್ದಾಳೆ ಅಂತಂದಾಗ, ನಂಬದೇ ಇರಬೇಕಾಗಿರೋದು ನಿನ್ನನ್ನು, ನನ್ನ ಮಗಳ ಬಗ್ಗೆ ನೀನು ನಿನ್ನೆ ಒಂದು ಮಾತಾಡ್ಕೂಡ್ದು ಅಂತ ಮತ್ತೆ ಆ ಅಶ್ವಿನಿನೇ ನನ್ನ ಮಗಳು ಅಂತ ಒಂದು ಒಪ್ಕೊಂಬಿಡ್ತಾನೆ ನಮ್ಮ ಶ್ರವಣ. ಆಮೇಲೆ ಅದಕ್ಕೆ ಅಶ್ವಿನಿ ಜೋರು ಮಾಡಬೇಡಿ ಅಜಿತ್ಗೆ, ಅಪ್ಪ ತಪ್ಪು ನಿಮ್ಮದೇ, ನೀವು ಭೂಮಿನ ಈ ಮನೆ ಸೊಸೆ ಅಜಿತ್ ಹೆಂಡ್ತಿ ಅಂತ ಒಪ್ಕೊಂಡಿಲ್ವಲ್ಲ, ಹಂಗಾಗಿ ಅಜಿತ್ತು ನನ್ನನ್ನು ನಿಮ್ಮ ಮಗಳು ಅಂತ ಒಪ್ಕೋತಾ ಇಲ್ಲ ಅಂತ ಒಂದು ಪಿಟಿಂಗ್ ಬೇರೆ ಇಟ್ಬಿಡ್ತಾಳೆ. ಕರೆಕ್ಟು, ನೀನೇನು ಅನ್ನೋದು ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನನ್ನ ಮಗಳು ಇವತ್ತು ನನಗೆ ಅರ್ಥ ಮಾಡಿಸಿದ್ಲು. ನಡಿ ಮಗಳೇ, ಈ ಮನೇಲಿ ಒಂದು ನಿಮಿಷನೂ ನಮಗೆ ಜಾಗ ಇಲ್ಲ, ನಾವಿಲ್ಲಿರೋದು ಬೇಡ ಅಂತೇಳಿ ಮನೆ ಬಿಟ್ಟು ಅಶ್ವಿನಿನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಭೂಮಿ ಕಾಲಿಡ್ಕೊಂಡು ಬೇಡ್ಕೊಳ್ತಾಳೆ, ಬೇಡ ಮಾವ, ದಯವಿಟ್ಟು ಹೋಗಬೇಡಿ, ಇದೊಂದ್ಸಲಿ ಮಾತು ಕೇಳಿ ಅಂತ. ಯಾರು ಸಂಗೀತ ಹೇಳ್ತಾಳೆ, ಸಂಗೀತನ ಗಂಡ ಯಾರು ಹೇಳಿದ್ರು ಈ ಮನೇಲಿ ಜಾಗ ಇಲ್ಲ ನನ್ನ ಮಗಳಿಗೆ, ಈ ಮನೇಲಿ ಇಷ್ಟೊಂದೆಲ್ಲ ಮಾತಾದ್ಮೇಲೆ ನಾನು ನಿನ್ನ ಇರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಶ್ರವಣ ಮತ್ತು ಅವಳು ಅಶ್ವಿನಿ ಅಂತ ಏನು ಬಂದಿದ್ದಾಳೆ ಅವಳು ಇಬ್ಬರು ಮನೆ ಬಿಟ್ಟು ಹೊರಡ್ತಾರೆ. ಆದರೆ ಸದ್ಯದ ಮಟ್ಟಿಗಂತೂ ಅಲ್ಲಿ ದೇವಿಯಾನಿ ಸೇಫ್ ಆಗ್ತಾಳೆ. ನೆಕ್ಸ್ಟ್ ಏನು ಮಾಡಬೇಕು ಪ್ಲ್ಯಾನು ಅಂತ ಸೈಡಿಗೆ ಬಂದು ಅಪ್ಪ ಹೆಂಗೋ ಬದುಕಂಡೆ ಅಂತ ಸಮಾಧಾನ ಮಾಡ್ಕೊತಾಳೆ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಸತ್ಯಣ್ಣನ ಮುಂದೆ ಹೇಳ್ತಾ ಇರ್ತಾನೆ, ಅಷ್ಟೊಂದೆಲ್ಲ ನಾನು ಅವಳು ಮನಸ್ವಿನಿ ಅಲ್ಲ ಅಂತ ಪ್ರೂವ್ ಮಾಡಿದ್ರು ನಮ್ಮ ಮಾವ ಮನೆ ಬಿಟ್ಟು ಹೊರಟೋಗ್ಬಿಟ್ರಲ್ಲ, ನನಗೆ ಇದನ್ನು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅವ್ರವ್ರ ಮಕ್ಕಳನ್ನ ಅವ್ರವ್ರು ಬೇಷ್ ಅಂತ ಅನ್ಕೊಂತಾರೆ. ಈಗ ಅಪೇಕ್ಷೆನೇ ನೋಡು, ನಿಮ್ಮಪ್ಪ ಅವಳೇನೇ ತಪ್ಪು ಮಾಡಿದ್ರು ವಹಿಸ್ಕೊಂಬರಲ್ವ, ಹಂಗೆ ಅವಳು ಏನೇ ತಪ್ಪು ಮಾಡಿದ್ರು ನನ್ನ ಮಗಳು ಅನ್ನೋದೊಂದು ಇದ್ದೇ ಇರುತ್ತೆ ಅಜಿತು, ಅವ್ರು ಹಂಗೆ ಅಂತೇಳಿ ಸತ್ಯ ಹೇಳ್ತಿರ್ತಾಳೆ. ನನಗಿಂತ ಆ ಮನೇಲಿ ಅಪ್ಪ ಅಮ್ಮ ಕೊನೆಗೆ ಆ ಭೂಮಿ ಕಾಲಿಡ್ದು ಬೇಡ್ಕೊಂಡ್ರು ಮಾವ ಹೋದ್ರಲ್ಲ, ಅದಕ್ಕೆ ತುಂಬ ಬೇಜಾರಾಗ್ತಾ ಇರೋದು ಅಂತೇಳಿ ಹಿಂಗೆ ಅಂತ ಇರ್ತಾನೆ. ಅಲ್ಲಿಗೆ ಟೀ ತಗೊಂಡು ಭೂಮಿ ಬರ್ತಾಳೆ. ಇಲ್ಲಿ ಬೇಜಾರು ಮಾಡ್ಕೊಂಡು ನಿಂತ್ಕೊಳ್ಳೋದಕ್ಕಿಂತ ಮೊದಲು ಅಲ್ಲಿ ಮನಸ್ವಿನಿ ಅಲ್ಲ ಇವಳು ಅಶ್ವಿನಿ ಅದು ಇದು ಅಂತ ಪ್ರೂವ್ ಮಾಡಿದ್ರಲ್ಲ, ನೀವು ಯಾವಾಗಲೇ ಯೋಚನೆ ಮಾಡಬೇಕಿತ್ತು, ನನ್ನ ಕೇಳೋದಾದರೆ ನೀವು ಮಾಡಿದ ತಪ್ಪು ಅಂತೇಳಿ ಅಂತಾಳೆ ಭೂಮಿ. ನಿನಗೇನಾದರೂ ತಲೆ ಇದೆಯಾ, ಅವಳು ನರ್ಸ್ ಅಂತ ಹೇಳ್ಕೊಂಡು ಬಂದು ಅಜ್ಜಿಗೆ ಟ್ಯಾಬ್ಲೆಟು ನಿನಗೆಲ್ಲ ಟ್ಯಾಬ್ಲೆಟ್ ಕೊಟ್ಲು, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಸುಮ್ಮನೆ ಒಂದು ವೇಳೆ ನೀನೇ ಮನಸ್ವಿನಿ ಅಂತ ಬಂದಿದ್ರು ನಾನು ಒಪ್ಕೊಂಡ್ಬಿಡ್ತಿದ್ದೆ ಅಂತ ಅಂತಾನೆ ಸಿಟ್ಟಲ್ಲಿ. ನಾನು ಮನಸ್ವಿನಿನಾ ಅಂತಾಳೆ. ಏ ನೀನು ಮನಸ್ವಿನಿ ಅಂತ ಹೇಳಲಿಲ್ಲ, ಅವರಲ್ಲಿರೋ ಒಳ್ಳೆ ನಮ್ಮ ಶಾರದತ್ರ ಇದ್ರಲ್ಲ ಅವರು ತುಂಬ ಪ್ರಾಮಾಣಿಕತೆ, ನಿಯತ್ತು, ಅವರು ಯಾರೇ ಏನೇ ಅಂದ್ರೂ ಅದನ್ನೆಲ್ಲ ಸಹಿಸ್ಕೊಂಡು ಹೋಗ್ತಿದ್ದು. ಎಲ್ಲ ಕ್ಯಾರೆಕ್ಟ್ರು ನಿನ್ನಲ್ಲಿ ನೋಡಿದ್ದೀನಿ ನಾನು. ನೀನು ಬೇಕಂದರೆ ಮನಸ್ವಿನಿ ಅಂತ ಫೇಕಾಗಿ ಬಂದಿದ್ರೆ ಒಂದು ವೇಳೆ ನಾನು ನಂಬ್ತಿದ್ದೆ, ಆದರೆ ಇದು ಯಾವ ಕ್ಯಾರೆಕ್ಟ್ರು ಆ ಅಶ್ವಿನಿನಲ್ಲಿ ಇಲ್ಲ, ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಏನು ಸಾಬೀತು ಮಾಡಬೇಕು? ಆದರೆ ನಮ್ಮ ಮಾವ ಯಾಕೆ ನಂಬ್ತಾ ಇಲ್ಲ ಅಂತ ಗೊತ್ತಾಗ ದೊಡ್ಡ ಸಾಹೇಬ್ರಿಗೆ ತನ್ನ ಮಗಳು ಇವಳೇ ಅಂತ ತುಂಬ ಅನ್ನಿಸ್ತಾ ಇರ್ಬೇಕಾರೆ, ಅಂದರೆ ನನ್ನ ರಕ್ತ ಇದೆ ಅಂತ ಅನ್ನಿಸ್ತಾ ಇರಬೇಕಾದ್ರೆ ನೀವೇನಕ್ಕೆ ಹಿಂಗೆ ಆಡ್ತಿದ್ದೀರಾ ಅಂತೇಳಿ ಅಂತಲೇ ನಿನ್ನಂಥ ಹುಚ್ಚಿಗೆ ಹೇಳ್ತಿದ್ದೀನಲ್ಲ ನಾನು, ಹೋಗಿ ಹೋಗಿ ನನಗೆ ತಲೆ ಸರಿ ಇಲ್ಲ, ಮೊದಲು ಸುಮ್ಮನೆ ಹೋಗಿ ಏನಾದರೂ ಕೆಲಸ ಇದ್ದರೆ ಮಾಡ್ಕೊ ಹೋಗು ಅಂತ ಬೈತಾನೆ. ಸರಿ ಬಿಡಿ ಹೋಗ್ತೀನಿ ಅಂತ ಹೋಗಕ್ಕೆ ಹೋಗ್ತಾಳೆ. ಇಲ್ಲಿ ಸತ್ಯಣ್ಣ ಈ ಹುಡುಗಿ ಒಂಥರ ಚೆನ್ನಾ ಅಲ್ವಾ ಅಂತ ಹೇಳಿ ಅಂತಾನೆ. ಒಬ್ಬ ವ್ಯಕ್ತಿಗೆ ಒಬ್ಬರು ಇಷ್ಟ ಆದರೆ ಮಾತ್ರ ಅವ್ರು ಮಾಡೋ ಎಲ್ಲ ಕೆಲಸನೂ ಇಷ್ಟ ಆಗೋದು. ಅಂದರೆ ನಿನಗೆ ಭೂಮಿ ಮೇಲೆ ಲವ್ ಆಗಿದೆ, ಇದು ಪ್ರೀತಿಯ ಮೊದಲ ಹೆಜ್ಜೆ ಅಂತ ಸತ್ಯ ಸ್ವಲ್ಪ ಆಡ್ಕಂತಾನೆ. ಅಯ್ಯೋ ನಿನ್ನ ಹತ್ರ ಹೇಳ್ತೀನಲ್ಲ, ಎಲ್ಲೋದ್ರೂ ಅಲ್ಲೇ ಬರ್ತೀರಾ ಅಂತ ಹೇಳ್ತಾನೆ ಅಜಿತ್ತು. ಈ ಕಡೆ ಶ್ರವಣ ತನ್ನ ಮಗಳನ್ನ ಕರ್ಕೊಂಡು ಆ ಮನೆ ಬಿಟ್ಟು ಇಲ್ಲೊಂದು ಹೊಸ ಮನೆ ಕರ್ಕೊಂಬರ್ತಾನೆ. ಆಹಾ ಅರಮನೆ ಕಣ್ರಿ, ಅರಮನೆ ಅಂತ ಮನೆ ಕರ್ಕೊಂಬರ್ತಾನೆ ಆ ಫೇಕ್ ಅಶ್ವಿನಿನ. ಬಂದವರೇ ಇಲ್ಲೇ ನಿಲ್ಲು ಕಂದ, ಇಲ್ಲೇ ನಿಲ್ಲು ಕಂದ, ಇನ್ಮೇಲೆ ಇದು ನಿನ್ನ ಮನೆಯೇ, ಇಲ್ಲಿ ನೀನೇ ರಾಣಿ ಅಂತೇಳಿ ಒಳಗೋಗಿ ಕೆಲಸದವ್ರ ಹತ್ರ ಆರತಿ ತೊಗೊಂಬಂದು ಶ್ರವಣನೇ ಬೆಳಗ್ಗೆ ಒಳಗೆ ಕರ್ಕೊಂಡು ಹೋಗ್ತಾನೆ. ಏನು ನೋಡ್ತಿದ್ಯಾ ಮಗಳೇ, ಮನೆಯೆಲ್ಲ ಸುತ್ತ ನೋಡ್ತಾಳೆ, ಏನು ನೋಡ್ತಿದ್ಯಾ ಮಗಳೇ ಅಂದಿದ್ದಕ್ಕೆ, ಅಪ್ಪ ನನಗೆ ಇಲ್ಲಿಗೆ ತುಂಬ ಸರಿ ಬಂದಿದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇದೆ ಅಂತ ಇವಳು ಬೇರೆ ದೊಡ್ಡದಾಗಿ ಡ್ರಾಮಾ ಬೇರೆ ಮಾಡ್ತಾಳೆ ಇವಳು ಅಶ್ವಿನಿ. ಅಲ್ಲಿ ಅವಳು ಫೋಟೋ ಹಾಕಿರ್ತಾರೆ ಶಾರದೊಂದು, ಅಲ್ಲಿ ಹೋಗಿ ಅಮ್ಮ ಅಮ್ಮ ಎಲ್ಲಿದೆಯಾ ಅಮ್ಮ, ಎಲ್ಲಿದೆಯಾ ಅಮ್ಮ ಅಂತ ನಾಟಕ ಮಾಡ್ತಾಳೆ. ಆಮೇಲೆ ಶ್ರವಣ ಸಮಾಧಾನ ಮಾಡ್ತಾನೆ. ಎಂಥ ಡ್ರಾಮಾ ಮಾಡ್ತಾಳೆ ಅಂದರೆ ಅಶ್ವಿನಿ, ಈ ಸಂಚಿಕೆ ತುಂಬ ಚೆನ್ನಾಗಿದೆ ನೋಡಿ. ಅವಳಿನ್ನೂ ಸತ್ತಿಲ್ಲ ಶಾರದಾ, ಅದು ಯಾವಾಗ ಬರ್ತಾಳೋ ಅದು ಏನೇನು ಕತೆ ಆಗುತ್ತೋ ಗೊತ್ತಿಲ್ಲ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye ಎಲ್ರಿಗೂ.